ಬೇಡ ಬೇಡ, ಸಾಕು ನನಗೆ, ಇಲ್ಲೇ ಸಾಕು.
ಹ್ಮ್ ಇನ್ನೊಂದು ಸ್ಟೋರಿ ಹೇಳ್ಬಿಡ್ತೀನಿ ನೋಡಿ. ಇದು ಇದು ಕೈ ತೋರಿಸ್ತಾರೆ ನೋಡಿ.
ಹಾ, ಹೇಳಿ ಹೇಳಿ ಗುರುಗಳೇ.
ಇದು ಈ ದೇವಸ್ಥಾನಕ್ಕೆ ಒಂದೇ ದಿಕ್ಕಿನ ಬೀಳ್ತಕ್ಕಂಥ ಬೆಳಕನ್ನ ಪ್ರತಿ ವ್ಯಕ್ತಿ ನೋಡಿದ್ರ ಸೂರ್ಯ ನಂದಿಗೆ ಬೀಳ್ತಕ್ಕಂಥ ಬೆಳಕು ಇಡೀ ದೇವಸ್ಥಾನ ಎಲ್ಲಾ ದೇವ್ರಿಗೂ ಬಿಡುತ್ತೆ.
ಹಾ ಹಾ
ಬ್ರಹ್ಮ, ವಿಷ್ಣು, ಮಹೇಶ್ವರ, ಕುಬೇರ, ಪಂಚಲಿಂಗ ಎಲ್ಲಕ್ಕೂ ಬಿಡುತ್ತೆ.
ಹೌದು.
ಎಲ್ಲಾ ದೇವರನ್ನು ದರ್ಶನ ಮಾಡಿದ್ಯಾ ಅಂತ ಹೇಳುತ್ತೆ.
ಹ್ಮ್ ಓಕೆ, ಇದು ಕೈ.
ಆಗ ನಂದಿ ನಂದಿ ಹತ್ರ ಹೋಗಿ ನಿಮ್ಗೆ ಏನು ತೊಂದರೆ ಇದೆ, ಕೆಟ್ಟದನ್ನ ಪಾದ ತೊಳ್ಕೊತಾನೆ, ಸೂರ್ಯಚಂದ್ರ ಬೆಳಕು ಕೊಡ್ತಾನೆ, ಆ ಮನ್ಸಿದ್ರೆ ನಂದಿ ಹತ್ರ ಹೇಳು ಅಂತ.
ಹಾ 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 ಹಾ
ನೋಡಿ ಇಲ್ಲಿ ಆ ನಂದಿ ಹತ್ರ ಬಾ, ಕೆಟ್ಟದನ್ನ ಪಾದ ತೊಳ್ಕೊತಾನೆ, ಸೂರ್ಯಚಂದ್ರ ಬೆಳಕು ಕೊಡ್ತಾನೆ.
ಹಾ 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 ಹಾ
ನಂದಿ ಹತ್ರ ನಿಮ್ಗೆ ಏನ್ ಕಷ್ಟ ಇದೆ ಅದನ್ನ ಹೇಳ್ಕೊಳ್ಳಿ. ಆಗ ನಿಮ್ಗೆ ಮನೆ, ವ್ಯವಹಾರ, ಉದ್ಯೋಗ, ಆರೋಗ್ಯ ಇತ್ಯಾದಿ ಏನೇ ಸಮಸ್ಯೆ ಇದ್ರು ಬೆಳಕಾಗ್ತದೆ.
ಹೌದು ಹೌದು. ಹಾ ಹಾ ಹೌದು ಹೌದು ಹೌದು.
ಮತ್ತೆ ಪ್ರತಿಯೊಂದು ಹಿಂದುತ್ವದಲ್ಲಿ ಯಾವ ಈ ದೇವಸ್ಥಾನದ ಒಂದು ಹೆಸರು, ಯಾವ ಮಂತ್ರ ಯಾರ ಹೆಸರಲ್ಲಿ ಯಾವ ವ್ಯಕ್ತಿ ಹೇಳ್ತಾರೆ ಆ ವ್ಯಕ್ತಿತ್ವ ದೇವರ ಹೆಸರಿದೆ.
ಹಾ ಹೌದು.
ಇಲ್ಲಿಂದ ನಾವು ಅಮೇರಿಕದಲ್ಲಿರಲಿ, ಇಲ್ಲಿಂದ ನಾವು ಜರ್ಮನಿಯಲ್ಲಿ ಉದಾಹರಣೆ, ಅದು ಯಾವುದೇ ವ್ಯಕ್ತಿ ಆದ್ರೂ ಪ್ರತಿದಿನ ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವ ಸಾಧಕೆ ಶರಣೇಶ್ ತ್ರ್ಯಂಬಕೆ ದೇವಿ ನಾರಾಯಣ ಸುತೆ ತ್ರಯಂಬಕೇಶ್ವರಿ ದೇವಿ ಗೌರಿ ಅಂತೀವಿ. ಈ ತ್ರಯಂಬಕೇಶ್ವರಿ ಗೌರಿ ದೇವಿಯನ್ನ ದೇವಾಲಯ ಎಲ್ಲಿದೆ ಅಂತಂದ್ರಮ್ಮ ನಿಮ್ಮಂತ ತಿಳಿದೋರ್ ಪ್ರಕಾರವಾಗಿ ಇದೊಂದೇ ಅಂತ ಹೇಳ್ತಾರೆ.
ಇದೊಂದೇ ಇರೋದು.
ಇವತ್ತು ಈ ಅಜ್ಜಿಗೆ ಉದಾಹರಣೆ ಒಂದು ಅರವತ್ತು ವರ್ಷ ಹಾಕೋಣ. ಅರವತ್ತು ವರ್ಷದಿಂದ ಇವತ್ತೇ ಮೊದಲು ಒಮ್ಮೆ ಈ ಅಮ್ಮನ್ ನೋಡ್ತಾ ಇರೋದು.
ಹೌದು, ನಾನು ಕೂಡ ಅಷ್ಟೆ.
ಅಮ್ಮ ನೀವು ಮಂತ್ರ ಹೇಳ್ತೀರಾ, ತ್ರಯಂಬಕೇಶ್ವರಿ ಗೌರಿ ಅಂತ ಹೇಳ್ತೀರಾ.
ಹೌದು.
ಈ ದೇವಾಲಯ ಎಲ್ಲಿದೆ ಅಂದ್ರೆ ವಿಶ್ವದಲ್ಲಿ ಒಂದೇ ಅಂತ.
ಇಲ್ಲಿ.
ಕೆಲವು ನಿಮ್ಮ ಪ್ರಕಾರವಾಗಿ ತಿಳಿದಿದ್ರೆ ಹೇಳಿ ಅಂತ ಹೇಳ್ತಾರೆ.
ಹಾ,
ಮಹಾರಾಷ್ಟ್ರ ಅಲ್ಲೊಂದಿದೆ.
ನಾಸಿಕ್ ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗ,
ಅದು ತ್ರಯಂಬಕ,
ಹಾ.
ತ್ರ್ಯಂಬಕೇಶ್ವರ ಪತ್ನಿ ತ್ರಯಂಬಕೇಶ್ವರಿ ಇಲ್ಲ,
ನಾಸಿಕ್.
ಆ ತ್ರಯಂಬಕೇಶ್ವರ ಅಲ್ಲಿದೆ.
ನಾಸಿಕ್ ಅಲ್ಲಿದೆ. ತ್ರಯಂಬಕೇಶ್ವರಿ
ಹಾ.
ಇಲ್ಲಿ
ಎರಡು ಇದೆ. ಅದಕ್ಕೆ ಈ ವಿಲೇಜು ತ್ರ್ಯಂಬಕಪುರ.
ಇದೇನು ಗುರುಗಳೇ ಇವು?
ಇದು ಬನ್ನಿಯದ ಗದ, ಶಂಖಚಕ್ರ ಗದ.
ಹಾ, ಇವು ಗದೆ.
ಅಂದ್ರೆ
ಇದು ತಾಯಿಯವರ
ಯಾವುದು
ಹರವು ಎಲ್ಲ,
ಕೈ.
ಬನ್ನಿ ಅಂತ, ಬನ್ನಿ
ಹರಿಹರ ಎಲ್ಲ.
ಬನ್ನಿ ಬನ್ನಿ ಇಲ್ಲಿಗೆ. ಹಾ, ಓಕೆ.
ಬನ್ನಿ ಅಂತ ನಂದಿ ಹತ್ರ ಹೋಗಿ ಹೇಳಿ, ಆ ಮನ್ಸಿದ್ರೆ ಬನ್ನಿ, ಎಲ್ಲ ದೇವರು ಹೇಳಿ.
ಹಾಂ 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 ಹಾಂ. ಈ ಅರ್ಥಗಳು. ಹಾಂ ಹಾಂ ಹಾಂ, ಅದ್ಭುತ.
ಮತ್ತೆ ಈ ದೇವಸ್ಥಾನಕ್ಕೆ ನೋಡಿ, ಪ್ರತಿ ದಿನನೂ ಈ ಅಮ್ಮನಿಗೂ ಒಂದ್ ದಿನಕ್ಕೆ ಮೂರು ಬಣ್ಣ ಚೇಂಜ್ ಆಗುತ್ತೆ.
ಹಾಂ
ಓ,
ಲಕ್ಷ್ಮಿ, ಪಾರ್ವತಿ, ಸರಸ್ವತಿ ಮೂರು ಒಂದೇ ತ್ರಯಂಬಕೇಶ್ವರಿ.
ಹಾಂ. ಇಲ್ಲಿ ಒಳಗಡೆ ಇರೋ ತಾಯಿ.
ಹಾ, ಒಳಗಡೆ ಇರುತ್ತೆ
ಆ ದೇವಿ ಮೂರ್ ತರ
ಹೌದು.
ಬಣ್ಣ ಚೇಂಜ್ ಆಗುತ್ತೆ.
ಕಾಣಿಸ್ತಾಳೆ.
ಮೂರ್ ತರ ಬದಲಾವಣೆಗಳನ್ನ ಆ, ಕಾಣ್ಬೋದು.
ಬದಲಾವಣೆ ಅಲ್ಲಿ ಸೂರ್ಯನ ಬೆಳಕು ಏನ್ ಕಲರ್ ಇದೆ ಒಂದ್ ದಿನಕ್ಕೆ ಆ ಬಣ್ಣ ಚೇಂಜ್ ಆಗುತ್ತೆ ಪ್ರತಿದಿನ
ಹೌದು. ಹಾ ಹಾ ಹಾ. ಪ್ರತಿದಿನ.
ಪ್ರತಿದಿನ.
ಅದ್ಭುತ ಅದ್ಭುತ ಅದ್ಭುತ. ಹಾ ಹಾ.
ಅದಕ್ಕೆ ಏನಾದ್ರು ಸೈಂಟಿಫಿಕ್ ರೀಸನ್ ಇದೆಯಾ?
ಅಲ್ಲಿ ಏನ್ ಬೆಳಕಿದೆಯಮ್ಮ, ಏನು ಇಲ್ಲ, ರೇಜನ್ ಏನಿಲ್ಲ, ಅಲ್ಲಿ ಏನಿದೆ ಆ ಬೆಳಕು.
ಅಂದ್ರೆ ಪ್ರತಿಯೊಂದು ಹಾಗೆ
ಹ್ಮ್.
ಬನ್ನಿ,
ಅಲ್ಟ್ರಾ ವೈಲೆಟ್ ರೇಸ್.
ಹೇಳಿ ಗುರುಗಳೇ, ನೆಕ್ಸ್ಟ್.
ನಾವು ಕುಬೇರ ಕಾಲಭೈರವ ನೋಡ್ಲೇ ಇಲ್ಲ.
ತೋರ್ಸು. ಇವ್ರು ತೋರ್ಸಿ, ಇವ್ರು ತೋರ್ಸು.
ಅದು ಮತ್ತೆ
ದುರ್ಗಾ ಪರಮೇಶ್ವರಿ.
ಹಾ.
ತ್ರಿಯಂಬಕೇಶ್ವರ ತಾಯಿಯವರ ದರ್ಶನವನ್ನ ಪಡೆಯಿರಿ.
ಕರ್ಪೂರ ಎಲ್ಲ ತಂದು ಬಂದವ್ರಿಗೆ ನಾನು ಅವ್ರ ಜೊತೆಗೆ ಪ್ರೀತಿ ವಾಸದ.
ಹಾ ಹಾ ಹಾ
ಓ ಲಕ್ಷ್ಮೀ
ತ್ರಿಯಂಬಕೇಶ್ವರಿ ತಾಯಿಯ ದರ್ಶನವನ್ನ ಈಗಾಗಲೇ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ.
ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್?
ಸೊ ಹಾಗೆ ಸೊ ಇಲ್ಲೂ ಸಹ ಇನ್ನೂ ಒಂದಷ್ಟು ಇತಿಹಾಸಗಳಿದೆ.
ಅಂತಂದ್ರೆ
ಇದರ ಬಗ್ಗೆ ನಮ್ಮ ದೇವಸ್ಥಾನದ ಅರ್ಚಕರು ಮಾಹಿತಿ ನೀಡ್ತಾರೆ, ದಯವಿಟ್ಟು ನಿರೀಕ್ಷಿಸಿ.
ಒಂದ್ ನಿಮಿಷ ಕುಬೇರ ನೋಡ್ಕೊಂಡು.
ಅದು ತುಂಬಾ ಸುಸ್ತಾಗಿದೆ ಬೆಳಗ್ಗೆ.
ನೋಡಿ ಹಂಗೆ ಏನಿದೆ ಎಂ ಎಂ ಎಸ್ ವಿಶೇಷ?
ನೋಡಿ, ಎಂ ಎಂ ಹಿಲ್ಸ್ ಅಲ್ಲಿ ರಸಬಾಳೆ ಫೇಮಸ್ಸು ತುಂಬಾ.
ಹಾ Okay okay.
So ನಾನು ಮೊದಲನೇ ಸತಿ ಹೋಗಿದ್ದು ನಮ್ಮ ಇದು ಎರಡು ಸಾವಿರದ ಎಂಟರಲ್ಲಿ ಹೋಗಿದ್ದೆ ಎಂ ಎಂ ಹಿಲ್ಸ್.
ಎರಡ್ ಸಾವಿರದ ಎಂಟು. ಓಕೆ. ಹಾ ಹಾ
ಸೊ ತುಂಬಾ ಒಂದು ವೈಬ್ರೇಷನ್ ಇದೆ ಅದು ಎಂ ಎಂ ಹಿಲ್ಸ್ ಹೋಗಿ ಬಂದ್ರೇನೆ.
ದೇವರ ಹೌದು ಹೌದು
ಇವಾಗ ಇಲ್ಲಿಂದ ಬೆಳಗ್ಗೆ ಆರು ಗಂಟೆಗೆ ಎದ್ದು ನಾವು ಎಂ ಎಂ ಹಿಲ್ಸ್ಗೆ ಹೋಗ್ಬೇಕು ಅಂತ ಅನ್ಕೊಂಡಾಗ ಏನೋ ಒಂಥರ ಎನರ್ಜಿ ಬರುತ್ತೆ.
ಹೌದು ಹೌದು. ಹ್ಮ್ ಎಸ್ ಎಸ್ ಖಂಡಿತ ಖಂಡಿತ ಖಂಡಿತ.
ನಾವು ಬೈಕಲ್ಲಿ ಹೋಗ್ಬೇಕಾದ್ರೆ ಅಥವಾ ಕಾರಲ್ಲಿ ಹೋಗ್ಬೇಕಾದ್ರೆ. ಸೊ ಸುಮಾರು ಸತಿ ನಾನು ನನ್ನ ದ್ವಿಚಕ್ರ ವಾಹನದಲ್ಲಿ ನಾನು ಹೋಗಿದ್ದೀನಿ ಎಂ ಎಂ ಹಿಲ್ಸ್ಗೆ, ಸುಮಾರು ಸತಿ ಹೋಗಿದ್ದೀನಿ.
ಹಾಂ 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 Fine sir.
ಅದು ಹೋಗ್ಬೇಕಾದ್ರೆ ಆಯಾಸ, ಸುಸ್ತು ಇಂಥದ್ದು ಜಾಸ್ತಿ ಆಗೋದಿಲ್ಲ.
ಹೌದು ಹೌದು.
ಅದು ಮನೋಬಲ, ಮನೋಬಲ ತುಂಬಾ ಚೆನ್ನಾಗಿ ಬರುತ್ತೆ ಎಂ ಎಂ ಹಿಲ್ಸ್ ಮಲೆ ಮಹದೇಶ್ವರ ಅಂದ್ರೆ.
ಎಸ್ ಎಸ್ ಖಂಡಿತ ಸರ್. ಹೌದು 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 ಹೌದು
ಈಗ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದಾರೆ, ಅಲ್ಲಿ ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ.
ಹೌದು ಹೌದು.
ಸೊ ಹಾಗಾಗಿ ಎಲ್ಲರೂ ಮಲೆ ಮಹದೇಶ್ವರನ ದರ್ಶನ ದರ್ಶನವನ್ನು ಮಾಡಿಕೊಳ್ಳಿ.
ಎಸ್ ಎಸ್ ಎಸ್. ಹಾಂ
ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ,
ಅದ್ಭುತ ಸರ್. ಹಾಂ ಹಾಂ
ಹೊಂದಿ
ಕೀರ್ತಿ, ಯಶಸ್ಸು ಎಲ್ಲವನ್ನು ಪಡೆಯಿರಿ.
ಪಡೆಯಿರಿ.
ಇಷ್ಟು ಮಾತ್ರ ಹೇಳ್ಬೋದು.
ಅದ್ಭುತ ಸರ್, ಅದ್ಭುತ. ಬಂಧುಗಳೇ, ಸೊ ನಮ್ಮ ನರಸಿಂಹರವರು ಆ, ಏನು ಬೆಂಗಳೂರಿನಿಂದ ಆಗಮಿಸಿ ಸರ್ ಏನು ಸ್ವಾಮಿಯವರ ಒಂದು ದರ್ಶನವನ್ನು ಪಡೆಯೋದ್ರ ಮೂಲಕ ಹಾಗೆ ಯಾವೂರು ಸರ್ ಅಂತ ಕೇಳ್ತಾರೆ. ನಾವು ಮಲೆಮಹದೇಶ್ವರ ಬೆಟ್ಟ ಅಂತ ಹೇಳ್ತೀವಿ. ಅದಕ್ಕೆ ಬೆಟ್ಟದ ಬಗ್ಗೆ ಅವರು ಒಂದಷ್ಟು ಅನಿಸಿಕೆಯನ್ನ ವ್ಯಕ್ತಪಡಿಸಿರ್ತಾರೆ. ನೋಡಿ, ಅವ್ರು ಹೇಳೋದೆಲ್ಲ ಅಷ್ಟು ಸಹ ಭಕ್ತಾದಿಗಳಿಗೆ ಆ ಒಂದು ಅನುಭವ ಆಗಿರ್ತದೆ. ಸೊ ದಯವಿಟ್ಟು ಆ, ನಾನು ಎಲ್ಲಾ ದೇವರ ಸನ್ನಿಧಿಗೂ ಆಗಮಿಸಿ ಅಂತಾನೆ ಹೇಳೋದು. ಆ, ತಾವಿಲ್ಲಿ ವೀಕ್ಷಣೆಯನ್ನ ಪಡೆಯಬಹುದು. ತ್ರ್ಯಂಬಕೇಶ್ವರ ದೇವರ ಸನ್ನಿಧಿಯ ದರ್ಶನವನ್ನ ಭಕ್ತಾದಿಗಳು ಪಡೆಯುತ್ತಿದ್ದಾರೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳಿಸಿರ್ತಾರೆ. ಧನ್ಯವಾದಗಳು ಸರ್, ಧನ್ಯವಾದಗಳು.
ಯಾರು ಬೆಂಗಳೂರು ಅಂತ ಹೇಳ್ದ? ಇದು ನೋಡಿ, ಯಾವುದೇ ಪೂರ್ವ ಕಡೆಯಿಂದ ಬಂದು ದಕ್ಷಿಣ ಬಾಗಿಲು ಹೋಗೋದು ಸೂರ್ಯನ ಬೆಳಕು ನೋಡ್ಕೊಂಡು ನಿಂತು ನೋಡಿ.
ಹಾ, ಆಗ್ ಇರಿ ಗುರುಗಳೇ, ಇರಿ ಇರಿ ಒಂದು ನಿಮಿಷ ಹೇಳಿ ಗುರುಗಳೇ.
ನೋಡಿ, ಇದು ಶಿವನಿಗೆ ತ್ರಯಂಬಕೇಶ್ವರನಿಗೆ ದಕ್ಷಿಣ ಬಾಗಿಲು ಇದು.
ಹಾ
ಶಿವನ ಒಂದು ಸೂರ್ಯನ ಮಜನ ನೋಡಿ ದಕ್ಷಿಣ ಬಾಗಿಲು ಬರೋದು.
ಹಾ ಹಾ
ಪೂರ್ವದಿಂದ ಬಂದಂತವ್ರು ದಕ್ಷಿಣ ಬಾಗಿಲು ಬಂದು ಈ ಕಡೆ ಕುಬೇರ ದರ್ಶನ ಮಾಡಕ್ ಹೋಗ್ತೀವಿ.
ಹಾ
ಕುಬೇರ ಎಲ್ಲಿರೋದು?
ಕುಬೇರನ್ ದರ್ಶನ. ಹಾ
ಆ ಕಡೆ ನೋಡಿ, ಇಲ್ಲಿ ಮೂವತ್ತಾರು ಕಂಬದ ದರ್ಬಾರ್ ಹಾಲ್ ನೋಡಿ.
ಮೂವತ್ತಾರು ಕಂಬದ್ದು ದರ್ಬಾರ್ ಹಾಲ್ ಹಾಗಂದ್ರೆ ಏನು ಸರ್?
ದರ್ಬಾರ್ ಹಾಲ್, ದರ್ಬಾರ್ ಹಾಲ್, ನವರಂಗ ಮಂಟಪ, ದರ್ಬಾರ್ ಹಾಲು, ನಾಟ್ಯ ಮಂಟಪ,
ಹಾಂ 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 ಹಾಂ
ಮತ್ತೆ ಸಭಾ ಮಂಟಪ.
ಇದು ಹಾಂ ಹಾಂ
ನಾವ್ ಅವಾಗ ಬಂದಾಗ ಇಲ್ಲಿ ಬರೀ ಮಂಟಪ ಕಾಣಿಸ್ತು. ಕುಬೇರ ಎಲ್ಲಿದೆ?
ಇಲ್ಲಿ ಪಕ್ಕದಲ್ಲಿ ಕಂಬ ಕಂಬದ ಹತ್ರ ಇದೆ ನೋಡಿ. ಇದು ಬಿಸ್ನೆಸ್, ವ್ಯಾಪಾರ, ಉದ್ಯೋಗದಲ್ಲಿ ಮೊಬೈಲ್ ಅಲ್ಲ, ಅದೇನೆ ಕುಬೇರ ಕಂಬದಲ್ಲಿರೋದು ಇದು.
ಲೈಟ್ ಇಲ್ವಾ ಇಲ್ಲಿ? ಇದಾ? ಇದಾ?
ಹಾಂ, ಇದೆ ನೋಡಿ.
ಓಹೋ.
ಇದು ಅಂಶ ಪಕ್ಕ ಇರೋಂಥ ಕುಬೇರ. ಇದಕ್ಕೆ ಒಂದು ದುಡ್ಡು ಇತ್ಯಾದಿಗಳು ನಿಮ್ದು ಒಂದು ರೂಪಾಯಿ ಆಗ್ಬೋದು, ಹತ್ತು ರೂಪಾಯಿ ಆಗ್ಬೋದು, ಈ ದೇವ್ರಿಗೆ ಮುಟ್ಸ್ಕೊಂಡು ನೀವು ತಗೊಂಡೋಗಿ ಬಿಸ್ನೆಸ್ ಅಲ್ಲಿ ಮನೆ ಆಸ್ತಿ ಇತ್ಯಾದಿ ಬಗ್ಗೆ ಏನಾದ್ರು ತೊಂದರೆ ಇದೆ ದೇವರು ಬೇಗ ಒಳ್ಳೇದಾಗಂತೆ ದೇವರು ಕುಬೇರ.
ಹಾ ಹಾ
ಅಂತಂದ್ರೆ ಹತ್ತು ರೂಪಾಯಿನೇ ಅದಕ್ಕೆ ಮುಡಿಸ್ಬೇಕಾ?
ಎಷ್ಟಾದ್ರು ಮುಡ್ಸ್ಕೊಂಡು ತಗೊಂಡೋಗ್ಬೋದು, ನಿಮ್ಮ
ಓ.
ಎತ್ಕೊಂಡು ಹೋಗ್ಬೇಕು.
ನಂಬಿಕೆ ಪ್ರಾರ್ಥನೆ. ತಗೊಂಡೋಗಿ ಮುಡ್ಸ್ಬಿಟ್ಟು ತಗೊಂಡೋಗಿ
ಹ್ಮ್.
ಹ್ಮ್
ಇಲ್ಲಿ ಮುಡಿಸ್ಬಿಟ್ಟು ತಗೊಂಡೋಗ್ಬೇಕು.
ತಗೊಂಡೋಗ್ಬೇಕು. ಮತ್ತೆ ಇದು ರಾಜರಾಣಿಗಳು ಕೂತ್ಕೊಂಡು ಕಾಲಿಟ್ಟು ಇಟ್ಟಿ ಸಮುದ್ರ ಗುರುತುಗಳು ಇದು.
ಹ್ಮ್ ಆ, ಇದು ಸರ್, ಇದು ಗುರುಗಳೇ,
ರಾಜಾರಾಣಿ. ರಾಜಾರಾಣಿ.
ಕುಬೇರ ಕಾಲಿಟ್ಟು ಇಟ್ಟಿ ಸಮುದ್ರ.
ಈಗ ಮುಡ್ಸ್ಬಿಟ್ಟು ತಕೊಂಡೋಗಿ ಏನ್ ಮಾಡ್ಬೇಕು ಗುರುಗಳೇ?
ನಿಮ್ ಬಿಸ್ನೆಸ್ ಹಾಕಲಿ, ನಿಮ್ ವ್ಯಾಪಾರಕ್ಕೆ ಹಾಕಲಿ, ಮನೆ ಕಟ್ಬೇಕು ಅನ್ನೋದು.
ಅರ್ಥ ಆಗ್ಲಿಲ್ಲ ನೀವು ಹೇಳಿದ್ದು.
ಹ್ಮ್ ಇದು
ಹಾ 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 ಹಂಗೆ.
ಓ, ಇದು ಈ ಗುಂಡಿಗಳು.
ಮೂರು ಸ್ಟೇಟ್ಗೆ ಸಂಬಂಧಪಟ್ಟಂತೆ ಹೆಸರು, ಕೇರಳ,
ಹಾ ಹಾ ಹಾ
ಹಾ ಹಾ ಹಾ
ತಮಿಳುನಾಡು, ಕರ್ನಾಟಕ, ಮೂರು ಬಾರ್ಡರ್ ದೇವಸ್ಥಾನ. ಮೂರು ಬಾರ್ಡರ್ಗೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ಆ ಮೂರು ರಾಜ್ಯಗಳು ಬಂದು ಕಾಲಿಟ್ಟು ಇಟ್ಟಿ ಸಮುದ್ರ ಗುರುತುಗಳು ಇದು ನೋಡಿ.
ಹಾ.
ನೀವು ಕಾಣ್ತಾ ಇದು
ಓ, ಅವ್ರ ಕಾಲಿಟ್ಟಿರೋದು.
ಹೇಳಿ ಹೇಳಿ ಗುರುಗಳೇ, ಇನ್ ಇನ್ನೊಂದ್ಸಲ ಹೇಳಿ ಗುರುಗಳೇ, ಇನ್ನೊಂದ್ಸಲ.
ರಾಜಾರಾಣಿಗಳು ಕೂತ್ಕೊಂಡು ಹೂವಲ್ಲಿ ನೋಡಿ, ಇದು ರಾಜಾರಾಣಿಗಳು ಕೂತ್ಕೊಂಡು ಹೂವಲ್ಲಿ ಇರ್ತಕ್ಕಂಥ ಜಾಗ ಇದು.
ಹಾ ಹಾ ಹಾ
ಇಂದಿನ ಸ್ಥಿತಿ ಇರ್ತಕ್ಕಂಥದ್ದು ಇಲ್ಲಿ ನೋಡಿ ಹಿಂಗೆ
ಹಾ ಆಗ
ಬ್ರಹ್ಮ ವಿಷ್ಣು ಮಹೇಶ್ವರರ ಕಾಲ್ಗುರುತು.
ಮಹೇಶ್ವರರ ಕಾಲ ಇಲ್ಲ, ರಾಜ, ಕೇರಳ ರಾಜ,
ರಾಜ.
ರಾಜರು ರಾಜರು
ತಮಿಳುನಾಡು ರಾಜ, ಕರ್ನಾಟಕ ರಾಜ ಬರ್ತಿತ್ತು ಅಂತ ಹೇಳ್ತಾ
ಓ.
ಹಾ ಹಾ
ಇದ್ರೆ ಈ ಊರಿನ ಹಿರಿ ತಲೆಗಳು ಮತ್ತೆ ತಜ್ಞರು.
ಸರಿ.
ಹೌದು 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 ಹೌದು.
ನೋಡಿ, ಇಲ್ಲೆಲ್ಲ ಸೌಂದೋಗಿದೆ.
ಇದು ಅದು ಕಾಲ ಕಲ್ತಟ್ಟೆ ಅಲ್ಲಿ ಅಲ್ಲಿ ಬೆಳಕು ಕಾಣ್ತಾ ಇದೆಯಲ್ಲ, ಅಲ್ಲಿ ಬೆಳಕು ಕಾಣ್ತಾ ಇದೆಯಲ್ಲ ಅಲ್ಲಿ ಈ ಕಡೆ ನನ್ನ ಕೈ ನೇರ್ಕೋಗಿ.
ಕಾಲಭೈರವ ಎಲ್ಲಿರೋದು? ಎಲ್ಲಿ? ಅದೇ
ಇದು ಕಲ್ತಟ್ಟೆ ಊಟ ಮಾಡೋ ಅಂತಿದ್ದು ಇದು
ಹ್ಮ್ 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 ಕಲ್ತಟ್ಟೆ
ಇದೆ.
ಕಲ್ತಟ್ಟೆ ಮಕ್ಕಳೆಲ್ಲ.
ಕಲ್ತಟ್ಟೆ ಊಟ ಮಾಡೋದಾ?
ಹಾ ಅದೇನೆ, ಹಾ ಅದೇನೆ, ಹಾ ಅದೇನೆ ಕಲ್ತಟ್ಟೆ ಇದು.
ಓ, ಇದು ಕಲ್ತಟ್ಟೆನಾ? ಇಲ್ಲಿ ಊಟ ಮಾಡೋದಾ?
ಇಲ್ಲಿ ಊಟ ಮಾಡೋದು.
ಓಹೋ ಹೋ, ಅದ್ಭುತ.
ಆರೋಗ್ಯ ಸಮಸ್ಯೆ ಏನಾರು ಹರಕೆ ಇದ್ದಾಗ ಕಲ್ತಟ್ಟೆ ಇದು ಊಟ ಮಾಡೋದು, ಊಟ ಮಾಡೋದು.
ಆ, ಕಲ್ತಟ್ಟೆ ಇಲ್ಲಿ ಬಂದು ಊಟ ಮಾಡಿದ್ರೆ ಆರೋಗ್ಯ ಸಮಸ್ಯೆ ನಿವಾರಣೆ.
ನೋಡಿ, ಇದು ಯೋಗಾಸನ, ಯಶೋದೆ ಬೆಣ್ಣೆಗಡ್ತಾ ಇರೋದು
ಓ ಹೋ ಹೋ ಹೋ.
ಯೋಗಾಸನ ಇದು. ಇದು ಬೆಳಗ್ಗೆನೇ ಬರ್ಬೇಕು ನೀವು.
ಹ್ಮ್ ಹ್ಮ್ ಹ್ಮ್.
ಏನು ಯೋಗಾಸನ?
ಅದೇ
ಹಾ, ಯೋಗಾಸನ ಅದು.
ಹೌದು, ಉಲ್ಟಾ.
ನಾವು ಬೆಳಗ್ಗೆನೆ ಬಂದಿದ್ವಿ ಗುರುಗಳೇ, ನೀವು ಸ್ವಲ್ಪ ಸಿಕ್ಲಿಲ್ಲ.
ಹಾ, ನನಗೆ ಫಸ್ಟೇ ಫೋನ್ ಮಾಡಿಬಿಟ್ಟಿದ್ರೆ
ಹಾ, ಇರ್ಲಿ ಇರ್ಲಿ ಪರವಾಗಿಲ್ಲ.
ಲಕ್ಷ್ಮೀ ದೇವಸ್ಥಾನ ಎಲ್ಲಿರೋದು?
ತರ್ಕಣ ಎರಡು ಕಿಲೋಮೀಟ್ರ್ ಅಲ್ಲಿ ಮೂರನೇ ಲಿಂಗ ಬಟ್ಟ ಐತಿದೆಯಲ್ಲ ಅಲ್ಲಿ ಇದೆ, ಇಲ್ಲಿ ಇಲ್ಲಿ ಇದೆ, ಇಲ್ಲಿ ಇದೆ, ಇಲ್ಲಿ ಸ್ಟಾಪ್ ಮಾಡಿ.
ಹಾಂ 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 ಇಲ್ಲೇ ಇದ್ದೀನಿ. ಹಾಂ.